ಅಕ್ಕಾಸ್ ಮೇಕಪ್ ಬಾಕ್ಸ್. ಹಾಂ.
ನನಲ ಉಂಡು ಪತಂಬ ಇದು ಜಾತಿ ಜಸ್ಟ್ ಈತೆ ಮಾತ್ರ.
ಹಾಂ, ಒಂದು ಅಲ್ಪ ತೆತ್ತೊನ್ನಿ ಬಾಕ್ಸ್.
ಒಂದು ಡಿ ಮಾಡ್ದ ಕೋಡೆ ಒಂಜಿ ಪರ್ಪಲ್ ಇಡು ಫ್ರೀ ಸಿಕ್ಕಂಡು. ಅವು ವೈಟ್ ಕಲರ್ ಅವು ಇಲ್ಲಡುಂಡು.
ಅವು ಎಂಕಲ ಬರೊಂದಿತ್ತು, ನಾವು ಕ್ಯಾನ್ಸಲ್. ಹಾಂ, ಸೀರಮ್.
ಐಫೋನ್ ದಕ್ಲ ಸೀರಾ
ಎಂಚ ಆಪುಂಡು ಟ್ರೈ ಮಲ್ದನ?
ಒಂಜಿ ಟೂ ಟೈಮ್ಸ್ ಪಾಡ್ದೆ. ಹೊಸತ್ ಲಾಂಚ್ ಮಲ್ದೇರು ಕೃತಿ ಸೆನೋನ ಅಲ್ಲ ಆಯ್ತು ಅಂಬಾಸಿಡರ್ ದಾನಿ ಸೆನೋನ್ ಸೋತು ದಕ್ಲ strobe cream
ಕೃತಿ ಸೇನನ್, ಕೃತಿ ಮೂಡ್ಬೆಟ್ಟತ್ತ ಕೃತಿ ಸೇನನ್ ನೆನಪು ದೀವೊನ್ನಿ. actually ನೆತ್ತ ರಿವ್ಯೂ ಎಡ್ಡೆ ಉಂಡು, ಒಂಚೂರು ಕೈಕ್ ಪಾರ್ ತೋಜಲ್ಲ.
ಸ್ಟ್ರೋಬ್ ಕ್ರೀಮಾ ವೈಟ್ ನಿಕ್ಲು ಇಂಚ ಶೈನಿಂಗ್ ಬರ್ಪುಂಟು
ತುಲೆ ಅಂದಿಯಾ, ಐಕ್ ಎಡ್ಡೆ ರಿವ್ಯೂ ಉಂಡು. ಟ್ರೈ ಮಲ್ಪುನ ಎಣ್ಣೆ ಉಂಡು.
ಶೈನಿಂಗ್ ಫೇಸ್ ಪಂಡ ಎಡ್ಡೆ ಶೈನಿಂಗ್ ಬರ್ಪುಂಡು.
ಸ್ಟ್ರೋಬ್ ಕ್ರೀಮ್ ಬೇತೆ ಎನ್ ವೈ ಬಿದ.
ಅವು oil. I next hair fix ಒಂದು ಪಣ್ಣಾಗ ಎನ್ನ ಕೂಜಲ್ ಮಸ್ತ್ ಹೇರ್ ಟೈನಿ ಹೇರ್ಸ್ ಉಂಡಾ ದಾಲ ಇಜ್ಜಿ.
ಹಾಂ.
ಒಂದೆಕ್ ರೇಟ್ ಆಕ್ಚುಲಿ ನೆಟ್ ಟೂ ಫಿಫ್ಟೀನ್ ಉಂಡು, ಬಟ್ ಎಂಕ ಅವು ಆಫರ್ಡ್ ಸಿಕ್ಕದೀನಿ. ಇಂಚೆ ಇಪ್ಪುಂಡು ಇಂಚ ಹೇರ್ ಫಿಕ್ಸರ್ ತುಲೆ ಇಂಚ ಗುಸುಂಡು.
ಹ್ಞೂ
ಒಂದು ಬೋರ್ಡ್ ಗೆತ್ತೊಂದೆ ಒಂದು ಎರಡು ಸಲ ಮಾತ್ರ ಪಾಡ್ದೆ ಅಂಚನೆ ಉಂಡು.
ಹ್ಞೂ
ನೆಕ್ಸ್ಟ್ ಮಸ್ಕಾರ ಎಂಕ್ ಮಸ್ತ್ ಇಷ್ಟ ಕರುದ ಮೇಬಲಿನ್ ದಕ್ಲನ ಡೈಲಿ ಪಾಡುವೆನ್ ಡೈಲಿ. ಇತ್ತೆ ರೀಸೆಂಟ್ ಅದು ಫಸ್ಟ್ ಪಾಡೊಂದಿತ್ತಿಜಿ. ನೆಕ್ಸ್ಟ್ ಎನ್ನ ಫೇವ್ರೆಟ್ ಟೂ ಲಿಪ್ಸ್ಟಿಕ್ಸ್ ಎಲ್ ಏಟೀನ್ ದಕ್ಲನ ಒಂಜಿ ಮೂವ ಪೇರ ಬೊಕ ನಟ್ಟಿ ಲ್ಯಾಟೆ ಬಂದು ರಡ್ಡು ಶೇಡ್ ಎನ್ನ ಫೇವ್ರೆಟ್.
ಹ್ಞೂ
ಈ ರುಸ್ಕಿ ಬಾರ್ ಕಾಂಪ್ಯಾಕ್ಟ್ ಲ್ಯಾಕ್ಮೆ ದಕ್ಲನ ಒಂದೇನನ್ ಪಣ್ಣಾಗ ಮಾಲ್ ಗೆತ್ತೊಂದಿನಿ.
ಹ್ಞೂ
ಅವು ಶೇಡ್ ಎನ್ನ ಫೇಸ್ ಒಂತೆ ಡಾರ್ಕ್ ಆಂಡ್ ಐಕಿತ್ತೆ ಒಂತೆ ಲೈಟರ್ ಶೇಡ್ ಗೆತ್ತೊಂದ್ರೆ I ತೊಟ್ಟುಗು ಮಾತ್ರ ಫೌಂಡೇಶನ್ ಮಾತ್ರ ಲ್ಯಾಕ್ಮೇದ ಲ್ಯಾಕ್ಮೇದ ಫೌಂಡೇಶನ್ nine to five.
ಹ್ಞೂ ಹ್ಞೂ ಅದು ದುಂಬುದ childhood fame like.
Next main and important sunscreen Aqualogica ದಕ್ಕಲ್ನ sunscreen
S P F
fifty plus. ಒಂದು ಬೋಡೆ ಒಂದಿಜ್ಜಿಂದ ಖಾಲಿ ಒಂದು ಪಾಡ್ದು ಪೌಡರ್ ಪಾಡ್ದಲ ಪೋಪೆ ಊ ವೈಟ್ ಆನ್ ಪೌಡರ್. ನೆಕ್ಸ್ಟ್ ದಾದ ಉಂಡು ಹಾ ಕಾಜಲ್ ಉಂದುಲ ಮಿಡ್ ನೈಟ್ ಪಂದ್ ರಿನಿ ದಾಕ್ಲ ಉಂದುಲ ಇನ್ಸ್ಟಾಗ್ರಾಮ್ ಪೇಜ್ ಇದ್ದು ಡೌನ್ಲೋಡ್ ಬಂದಿ ಗೆತ್ತೊಂದ್ ಬೈದಿನ ನೆಕ್ ತ್ರೀ ಹಂಡ್ರೆಡ್ ರುಪೀಸ್ ಅದಾನ ಡೌನ್ಲೋಡ್ ಸಾರಿ ಗೆತ್ತೊಂದಿನ.
ದೆತ್ತೊಂದಿನತ್ತೆ ಅಡೆಗೆ ಡೌನ್ಲೋಡ್ ಮಲ್ದೊಂದು
ನೆಕ್ಸ್ಟ್ I shadow palette ಎಂಡ ಕುಡೊಂಜುಂಡು ಅವು ಮಸ್ತ್ ಎಡ್ಡೆ ಉಂಡು. ಒಂದೊಂಚೂರು ಪರಾತಾಂಡ್ ಅವು ಅಲ್ಪನೆ ಉಂಡು ಸೇಮ್ ನೆಟ್ ಐಟ್ ಡಾರ್ಕ್ ಬ್ಲ್ಯಾಕ್ ಶೇಡ್ ಪೂರ ಉಂಡು.
ಎಂಡ ಉಂಡು.
ಒಂದು ಅಡೆಗೆ ಮೊಲೆ ಕೊರ್ಕ ಅಂದ್ ಬಸತ್ತೀನಿ ಟ್ರಯಲ್ ತುದು.
ಹ್ಞೂ
ಐವಕ್ಕ ಐತ ಬ್ರಷ್ ಬ್ರಷ್ ಒಂದಿತ್ತೆ ಕಿಂಜ ಪಸಂದಿ ಕುಡೊಂಜುಂಡು ಬ್ರಷ್ ಇದ ಫುಲ್ ಮಲ್ಲ ಬಾಕ್ಸ್ ಇಂದು ಉಂದೆತ್ತ ಅವು ಪಸಂಬ ಇದ್ದಿತ್ತೆ ಲೆಕ್ಕದ ನಾಲ್ ಮಾತ್ರ ಪಸಂಬ ಇದೆ.
ಬೊಕ್ಕ ಏಪಲ I shadow brush ಪಾಡೋಡು and finger tip use ಮನ್ಪೊಡು. ಬೊಕ್ಕ ಕಾಂಪ್ಯಾಕ್ಟ್ ಯಾನ್ ಈ ಟ್ರಯಾಂಗಲ್ ಶೇಪ್ ಪಾಂಡು ದಾಯ ಪನ್ನಗ ನಾರ್ಮಲ್ ರೌಂಡ್ ಪಾಂಡ ನೆಟೆ ಇತ್ ಬರ್ಪುಜಿ ಉಂದಂಡ ನೆಟೆ ಇಂಚ ಫುಲ್ ಕವರ್ ಆಪುಂಡು. ಸೊ ಇಂದೆಟ್
ಫುಲ್ ಕಲ್ದಲ್ಲ.
ಸ್ಪಾಂಜ್ ಆಕ್ಚುಲಿ ನಮ್ಮ ಫೌಂಡೇಶನ್ ಸ್ಪಾಂಜ್ ಪಾಂಡ ವೇಸ್ಟ್ ಮಸ್ತ್ ಆಪುಂಡು, ಕೈಟ್ ಪಾಡೋಡು ಅದಾಗ ಒಂತೆ ಒರಿಯುಂಡು.
ಹ್ಞೂ.
ಆತೆ ಈತ ಮಟ್ಟಿಗೆ ಖಾಲಿ. ನಾನೆಲ್ಲ ಉಂಡು ಕೆಲವು ಕುಡೊಂಜಿ I shadow palette, brush, ಬೊಕೊಂಜಿ ಮೇಬಿಲಿನ್ ದಕ್ಲ ಲಿಪ್ಸ್ಟಿಕ್, ಐಲೈನರ್ಸ್. ಐಲೈನರ್ ಎನ್ನೆಟ್ ಪಸಂಬ ಇಜ್ಜಿ. ಐಲೈನರ್ ಝೂಡಿಯೋದ ಉಂಡು, ಬೊಕ್ಕ ಸೋತ್ರು ದಕ್ಲೆನೆ ನಂದು ಹ್ಮ್ ಅಪುರ ಅಲ್ಲುಂಡು.
ಹ್ಞೂ.
ಒಂದು ಜಸ್ಟ್ ಇತ್ತೆನ್ನ ಸಿಂಪಲ್.
ಹ್ಞೂ.
ಕೊತ್ರದ.